ಅಕ್ಕ, ಸಂಜೆಗೆ ನಾನು ಚೌಳಿಕಾಯಿ ಪಲ್ಯ ಮಾಡ್ತೀನಿ, ನೀವು ರೊಟ್ಟಿ ಮಾಡ್ಕೊಳ್ಳಿ. ಇಲ್ಲಾಂದ್ರೆ ನೀವೇ ರೊಟ್ಟಿ ಮಾಡಿ, ನಾನೇ ಚೌಳಿಕಾಯಿ ಪಲ್ಯ ಮಾಡ್ತೀನಿ. ಯಾವುದಾದ್ರೂ ಒಂದು ನೀವು ಮಾಡಿ, ಒಂದು ನಾನು ಮಾಡ್ತೀನಿ ಅಕ್ಕ.
ಓ ನೃತ್ಯ ಮಯೂರಿ, ಒಂದೊಮ್ಮೆ ಹುಷಾರಾದ್ಲಾ? ಒಂದೊಮ್ಮೆ ಹುಷಾರಾದಮ್ಮ?
ಅಯ್ಯೋ, ನನಗೇನಾಗಿದೆ ಬಾಬಾ, ನಾನು ತುಂಬ ಚೆನ್ನಾಗೇ ಇದ್ದೀನಿ ನೋಡಿ, ಯಾವ ಥರ ಇದ್ದೀನಿ. ಹಾಂ, ಅಮ್ಮ ಹೇಳಿದ್ಲು ನನಗೆ ಈ ಥರ ಏನೇನೋ ನಿನಗೆ ಗಾಳಿ ಸೋಂಕು ಥರ ಆಗ್ಬಿಟ್ಟಿತ್ತು ಮಗಳೇ ಅಂತೇಳಿ ಹೇಳಿ ಹೋಗಿತ್ತು. ಹಾಂ, ಅದಕ್ಕೆ ನಾನು ಇವಾಗ ಹುಷಾರಾದ್ನಲ್ಲ, ಅದಕ್ಕೆ ರೊಟ್ಟಿ ನಾನು ಬಡ್ಕೊತೀನಿ, ಪಲ್ಯ ನೀವು ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಎರಡು ನಾನೇ ಮಾಡ್ತೀನಿ ಅಂತ ಹೇಳ್ತಾ ಇದ್ದೆ ಅಕ್ಕೋರ್ ಜೊತೆ ಬಾಬಾ.
ಹೌದು ಕಣಮ್ಮ, ತುಂಬ ಕುಟುಂಬದಾಗಿದ್ರ ಖುಷಿ ಖುಷಿಯಾಗಿರ್ಬೋದು. ನಮಗೆ ಗೊತ್ತಿತ್ತು ನೀನಂತ ಹುಡುಗಿ ಅಲ್ಲ ಅಂತೇಳಿ. ಅದ್ರ ನಿನ್ಗೆ ಬೀತಿ ಸಂಖ್ಯೆ ಭಾಳ ಆಗ್ಬಿಟ್ಟಿತ್ತಲ್ಲ, ಅಂದ್ರೆ ಅದೇ ಉತ್ಕಟ, ಅದಕ್ಕೆ ಎಲ್ಲ ಹುಷಾರ್ ತಪ್ಪಿದೆ. ಈಗ ಬೇಸಾಗಿದ್ದೀನಿ ನೋಡ. ಎಲ್ಲರಿಗೂ ಕಷ್ಟ ಸುಖ ಅಂದ್ರೆ ಹೊಂದ್ಬೇಕಮ್ಮ.
ಅದೆಲ್ಲ ಸರಿ ಕಣ್ರಿ, ನೀವೇನ್ರಿ ಇಷ್ಟು ಬೇಗ ಬಂದ್ಬಿಟ್ಟಿದೆ? ಹ್ಞೂ, ಕೂಲಿ ಹೋಗಿದ್ದೆ ತಾನೇ, ಅದಕ್ಕೆ ಇಷ್ಟು ಬೇಗ ಬಂದೆ?
ಅಯ್ಯೋ, ಬಂದು ವಿಚಾರನ ಮಾಡ್ಕೊಂಡು ನೋಡ. ನಾವು ಅಂಗಡಿ ಮಾಡುಮ ಅಂತ ಅನ್ಕೊಂಡಿದ್ನಲ್ಲ, ಅದಕ್ಕೆ ಯಾರ ಹತ್ರನಾರು ರೊಕ್ಕ ಕೇಳುಮ ಅಂದ್ಬಿಟ್ಟು ಶಂಕರನ್ನು ಮಾತಾಡ್ಸಮ, ಅಪ್ಪ ಅಮ್ಮನು ಕೇಳುಮ ಅಂದ್ಬಿಟ್ಟು ಇವತ್ತು ಬೇಗನೆ ಮುಗಿಸ್ಕೊಂಬಂದೆ. ಅದು ಜಾವ್ರಣ್ಣವ್ರದ್ದು ಬೋರೆಯ ಅವ್ರದ್ದು ಅಂಗಡಿ ಐತಂತ, ಅದಕ್ಕೆ ಸುಮ್ಕ ತಕೊಂಬಿಡುಮ ಅದು ಅಂಗಡಿಯ. ನಾವು ಅಂಗಡಿ ದಿನಸಿ ಅಂಗಡಿ ಮಾಡ್ಕೊಂಡ್ರೆ ನಾನು ಒಂದು ಸ್ವಲ್ಪ ಹೊತ್ತು ಇರ್ತೀನಿ, ಏನಾರು ಮಧ್ಯಾಹ್ನ ಪಧ್ಯಾಹ್ನ ಅಂದ್ರೆ ನೀವು ಒಂದು ಸ್ವಲ್ಪ ಹೊತ್ತು ಇರ್ಬೋದಲ್ಲ ಅದಕ್ಕೆ. ಏನಣ್ಣಯ್ಯ ಇವತ್ತು ಮಧ್ಯಾಹ್ನಕ್ಕೆ ಬಂದ್ಬಿಟ್ಟು? ಹಾಂ, ಊಟಕ್ಕೆ ಬಂದಿದ್ದಿಲ್ಲ, ಏನು ಇವತ್ತು ಬಂದ್ಬಿಟ್ಟು? ನಾನು ನೋಡಿ ಇದೇನಪ್ಪ ನಮ್ಮ ಅಣ್ಣ ಇಟ್ಟು ಬೇಗ ಬಂದ್ಬಿಟ್ಟಾನೆ ಅನ್ಕೊಂಬಿಟ್ಟೆ ಕಣ. ಓ ಸಂಕ್ರು ಬಂದೆ, ನಾನು ನಿನ್ನ ದಾರಿನ ಕಾಯ್ತಿದ್ದೆ ನೋಡ. ಹ್ಞೂ, ನಾನು ಇವತ್ತು ಬೇಗನೆ ಬಂದು, ನಾವು ಇದು ಪೊರೆಯವ್ರದ್ದು ಅಂಗಡಿ ಐತಂತ ಸುಮ್ಕ ಅದು ನಾವು ವಹಿಸ್ಕೊಂಬಿಡುವ ಅಂತ ಅನ್ಕೊಂಡಿನಿ ಕಣ್ಲ. ಹಾಂ, ಸುಮ್ಕ 1 ರೂಪಾಯಿ 2 ರೂಪಾಯಿ ಕೆಲವು ಹೆಂಗಸ್ರು ಬರ್ತಿರ್ತಾರ ದಿನಸಿ ಅಂಗಡಿ ಎಲ್ಲ. ಸುಮ್ಕ ಚಿಕ್ಕದು ಅಂಗಡಿ 1,000 ರೂಪಾಯಿ ಅಂತ ಬಾಡಿಗೆ. ಹಾಂ, ಅದ್ರ ಅಡ್ವಾನ್ಸ್ ಒಂದು 10-20 ಸಾವಿರ ಕೇಳ್ತಾರೆ ಕಣ, ನಾವು ಎಲ್ಲಿಂದ ತಂದು ಕೊಡುವ ಹೇಳು. ನಾನೆಲ್ಲ ದುಡ್ಡು ದುಡ್ಡು ಅಪ್ಪ ಅಮ್ಮ ಕೊಟ್ಟೀನಿ. ಹಾಂ, ಏಟ್ ಮಾಡ್ಬಿಡ್ತಾವ ಏಟ್ ಬಿಡ್ತಾವ, ಫಸ್ಟು ಚಿಕ್ಕ ಅಂಗಡಿ ಹಾಕುಮ, ಆಮೇಲೆ ದೊಡ್ಡ ಅಂಗಡಿ ಹಾಕುಮ ಅಂತೇಳಿ. ಏ ಅಣ್ಣ, ಸುಮ್ಕ ಇದ್ರಾಗ ಜಿಂದಾಲ್ ಇದ್ರಾಗ ಸ್ಟೇಷನ್ದಾಗ ದೊಡ್ಡ ಅಂಗಡಿನೇ ಹಾಕು. ಹಾಕೋದು ಹಾಕ್ತೀವಿ, ಒಂದು 4 ಲಕ್ಷ ರೂಪಾಯಿ ಖರ್ಚು ಮಾಡಿ ಎಲ್ಲರೂ ಆ ದೊಡ್ಡ ಅಂಗಡಿ ಹಾಕು. ಅಲ್ಲಿ ಇಲ್ಲಿ ಅಂತ ಕುತ್ಕೊಂಡ್ರೆ ಆತೇನ? ಚಿಕ್ಕ ಅಂಗಡಿಗೆ ಯಾವುದು ಬರಕಿಲ್ಲ ಕಣ, ಸುಮ್ಕ ದೊಡ್ಡ ಅಂಗಡಿನೇ ಹಾಕು. ಲೋ ನೀನಿಲ್ಲ ಸಂಕ್ರ, 3-4 ಲಕ್ಷ ಅಂದ್ರೆ ಹೊಸಿ ದುಡ್ಡಲ್ಲ. ಯಾರ ಹತ್ರ ಕೇಳೋದು, ಯಾರ ಹತ್ರ ಬಿಡೋದು, ಯಾರು ಕೊಡ್ತಾರಲ್ಲ ನಮ್ಮನ್ನ ನಂಬಿ 3-4 ಲಕ್ಷ? ಅದೇ ತಲೆ ಮ್ಯಾಕ ಸರಿಯಾಗಿ ತರ್ತಾರ. 3-4 ಲಕ್ಷ ಯಾವ ಆಧಾರ ಐತಿ ಅಂತ ಕೊಡು ನನ್ಗೆ ಹಂಗ ಹಿಂಗ ಅಂತೇಳಿ. ಏ ಬಿಡೋಣ, ನಾನು ಕೇಳಿ ತಂದು ಕೊಡ್ತೀನಿ, ಯಾಕೆ ತಲೆ ಕೆಡ್ಸ್ಕೊಂತಿ? ಒಂದೆರಡು ಲಕ್ಷ ತಾನ ತಂದು ಕೊಡ್ತೀನಿ. ಅಪ್ಪ ಅವನು ಒಂದು ಮಾತು ಕೇಳು, ಒಂದೆರಡು ಲಕ್ಷ ರೂಪಾಯಿ ನಾನು ಅಡ್ಜಸ್ಟ್ ಮಾಡಿ ಕೊಡ್ತೀನಿ ನಿಂಗೆ. ಸುಮ್ಕ ಫಸ್ಟು ಅಂಗಡಿ ಮಾಡ್ಕೊಳಕ್ ಕಲ್ತ. ಇವಾಗ ನಾವಾರು ದಳ್ಳಾಳಿ ವ್ಯಾಪಾರಕ್ಕೆ ಹೋಗ್ತೀವಿ, ಸುಮಾರಾಗಿ ದುಡಿತೀವಿ. ನೀನು ಇದ್ರಾಗ ಏಟು ಅಂತ ದುಡಿತೀಯ ಹೇಳ. ಲೋ ಅಪ್ಪವ ಬರಲಿ ಇರ್ಲ, ಫಸ್ಟು ಕೇಳಿ ಸುಮ್ಮನೆ ತಗ ಅಂಗಡಿ ಮಾಡ್ಕೊಂಬಿಡ್ತೀನಿ. ಸುಮ್ಕ ಎಷ್ಟು ದಿನ ಅಂತ ಕುಂತಿರೋದು ಹೇಳು. ಹಾಂ, ಸುಮ್ಕ ಅಂಗಡಿ ಮಾಡ್ಕೊಂಬಿಟ್ರ ಒಳ್ಳೇದೈತಿ, ಮಾಡ್ಕೊಂತಿ ಸುಮ್ಕಿರು.
ಏನ್ರಪ್ಪ ನೀವಿಬ್ರು ಏನೋ ಮಾತಾಡ್ಕಂತ ನಿಂತೀರಿ? ಹಾ, ನಮ್ ಸೊಸೆರು ಇಲ್ಲೇ ನಿಂತ್ಕೊಂಡ್ ಏನೇನೋ ಮಾತಾಡ್ತಿದ್ರಲ್ಲ, ಏನ್ ಮಾತಾಡ್ತಿದ್ರಪ್ಪ?
ಏ ಯವ್ವ ಬಂದಿಯಾ? ನಾನು ನಿನ್ಗೋಸ್ಕರ ನಿನ್ನ ದಾರಿನ ಕಾಯ್ತಿದ್ದೆ ನೋಡು. ನಾನಿವತ್ತು ಬೇಗ ಕೆಲಸ ಮುಗಿಸ್ಕೊಂಡು ಮಧ್ಯಾಹ್ನಕ್ಕೆ ಬಂದಿ ಕಣ. ಬೋರಣ್ಣವ್ರದ್ದು ಅಂಗಡಿ ಐತಲ್ಲ, ಅದನ್ನ ವಹಿಸ್ಕಮ ಅಂತ ನಾನು ಅನ್ಕಂದು. ಇವನಂತನ ಸಂಕ್ರ, ಚಿಕ್ಕ ಅಂಗಡಿ ಕಣ, ಸುಮ್ಮನೆ ಯಾಕೆ ವಹಿಸ್ಕಂತಿ, ಸುಮ್ಕ ನೀನು ದುಡಿಯೋ ಕೂಲಿ ಇಷ್ಟ ಬರ್ತಾವ ಎಲ್ಲರೂ ಆ ಸ್ಟೇಷನ್ದಾಗಿ ಸುಮ್ಕ ದೊಡ್ಡ ಅಂಗಡಿ ಮಾಡ್ಕೊಂಬಿಡು, ನಾನೊಂಚೂರು ಒಂದು 2 ಲಕ್ಷ ಅಡ್ಜಸ್ಟ್ ಮಾಡ್ಕೊಡ್ತೀನಿ ಅಂತವನ. ಏನು ಮಾಡೋದು ಏನು ಬಿಡೋದು ಒಂದು ಗೊತ್ತಾಗ್ತಿಲ್ಲ ಕಣಂಗೆ.
ಯಪ್ಪ, ನೀವು ಎಷ್ಟೆಷ್ಟು ಲಕ್ಷನಾರು ಹಾಕಬಿಡ್ರಿ, ನಮ್ಮನ್ ಮಾತ್ರ ಕೇಳಕ್ ಬರ್ಬೇಡ್ರಿಕಪ್ಪ. ಅಣ್ಣ ತಮ್ಮದಿರು ನೀವು ಇವತ್ತು ಒಂದಾಗಿ ರೊಕ್ಕ ಇಸ್ಕೊಳ್ಳೋದು ನಿಮ್ಮ ಆಗ್ಬಿಟ್ಟಿದ್ದು, ಖರ್ಚು ಮಾಡ್ಕೊಳ್ಳೋದು ನಿಮ್ಮ ಆಗ್ಬಿಟ್ಟಿದ್ದು. ನಮ್ಮ ಹತ್ರ ಮಾತ್ರ 1 ರೂಪಾಯಿ.
ಕೇಳ್ಬೇಡ್ರಕ್ಕಪ್ಪ. ಇನ್ನ ನನ್ನ ಮಗಳು ಮದುವೆ ಮಾಡ್ಬೇಕು, ಆಮ್ಯಾಗ ನೀವಾರು ಅಂತೀರಿ. ಹಾ, ನನ್ನ ತಂಗಿ ಮದುವೆ, ನಮ್ಮ ಅಕ್ಕನ ಮದುವೆಯಾಗ ನನ್ನ ಕೈಯಾಗ ರೊಕ್ಕ ಹಾಕ್ಸಿ ಮದುವೆ ಮಾಡ್ಸಿರಿ ಅಂತೇಳಿ. ನಾನ್ ಮಾತ್ರ 1 ರೂಪಾಯಿ ಕೊಡಕ್ಕೆ ಯಾಕನಪ್ಪ.
ಅಲ್ಲ ಕಣಂಗೆ, ನಾನು ಏನಾರು ಮಂದಿ ಹತ್ರ ಕೇಳ್ತಾವನ? ನೀನು ನನ್ನ ತಾಯಿ ಅಂತ ತಾನೇ ಕೇಳೋದು. ಸುಮ್ಕ ಮಂದಿ ಹತ್ರ ಕೇಳೋಂಗಿದ್ರೆ ಮಂದಿ ಹತ್ರನೇ ಹೋಗಿ ಕೇಳ್ತಿದ್ದೆ. ನನ್ನ ತಾಯಿ ಹತ್ರ ಕೇಳ್ಬೇಕಂತೇಳಿ ನಿನ್ನ ಹತ್ರ ಕೇಳಿದ್ರೆ ನೀನೇ ನಂಗೆ ಹಿಂಗೆ ಮಾತಾಡ್ತಿ. ಹಾಂ, ನನ್ನ ಮಗಳು ಮದುವೆ ಮಾಡ್ಬೇಕು, 1 ರೂಪಾಯಿ ಇಲ್ಲಪ್ಪ, ಹಂಗ ಹಿಂಗ ಅಂತೇಳಿ. ನಾನೆಲ್ಲಿಡ್ಲಿ ಹಂಗಾರೆ ಅಂಗಡಿಯ?
ಅಪ್ಪ, ನೀವು ಮಂದಿ ಹತ್ರನಾರು ಕೇಳ್ಕರಿ, ಮಂದಿ ಹತ್ರನಾರು ಬಿಟ್ಕೊಳ್ರಿ, ನಮಗ್ ಮಾತ್ರ 1 ರೂಪಾಯಿ ರೊಕ್ಕ ಕೇಳ್ಬೇಡ್ರಪ್ಪ. ಇವತ್ತು ನನ್ನ ಮಗಳು ಮದುವೆ ಮಾಡ್ಬೇಕು ನಾನು. ನನ್ನ ಮಗಳಿಗೆ ಒಂದು ಒಡವೆ ಮಾಡ್ಸಿಕ್ಕಿಲ್ಲ ನಾವು ಸಾಮಾನ. ಎಲ್ಲಾನು ಮಾರ್ ಮಾರ್ ಮಾರಿ ನಿಮ್ ತಾತ ಅವ್ರಿಗ ಇವ್ರಿಗ ಸಹಾಯ ಮಾಡಿ, ನಿಮ್ಮಪ್ಪ ಎಲ್ಲಾರ್ಗು ಸಹಾಯ ಮಾಡ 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 ನಮ್ಮನ್ನ ತೇದ್ಬಿಟ್ಟಾನ. ಇವತ್ತಾಗ್ಲೇ ನೋಡು. ಇದ್ರಕ್ಕ ಯಾವ್ದಕ್ಕಪ್ಪ ದನ ತಕೊಂಬತ್ತೀನಿ ಹಂಗ ಹಿಂಗ ಅಂತೇಳಿ ಲೆಕ್ಲೆಸ್ ತಗೊಂಡೋಗಿ ಅಡೆ ಇಟ್ಕೊಂಡಾನ. ನನ್ನ ಮಗಳಿಗಂತ ಒಂದು ಒಡವೆ ಮಾಡಿಸ್ತಿಬಾರ್ದೇನ ನಾನು? ಏಟು ಅಂತ ಕುತ್ಕೊಳ್ಳಿ ಹೇಳು.
ಏ ಬಿಡಂಗೆ, ನಾನು ಈಸ್ಕೊಡ್ತೀನಿ, ಯಾಕೆ ತಲೆ ಕೆಡ್ಸ್ಕಂತಿ ಬಿಡ. ನಾನು ಅಣ್ಣಂಗ ಈಸ್ಕೊಡ್ತೀನಿ. ಸುಮ್ಕ ಹಂಗ ಏನೋ ಅಂಗಡಿ ಇಡ್ತೀನಿ ಅಂತ ಅನ್ಕೊಂಡು ಅವನ ಸುಮ್ಕ ಜಗಳ ಮಾಡಬೇಡ ಅವನ ಜೊತೆಗೆ. ಮಾಡಿದ್ರೆ ಅವನ ನೊಂದ್ಕಂತಾನೆ. ಏನಾರು ಮಾಡ್ಬೇಕು ಅಂದಾಗ ಸುಮ್ಮನೆ ಸಹಾಯ ಮಾಡು.
ನೋಡ್ರಪ್ಪ, ನಾವಿರೋ ತನಕ ನಮ್ದು, ನಾವು ಸತ್ತಂತ ಕಾಲಕ್ಕ ನಿಮ್ದು ಅಂದ್ಬಿಟ್ಟು ಮನೆ ಜಮೀನು ಏನೇನೈತಿ ಅದೆಲ್ಲ ಬರ್ದೀನಿ. ನನ್ನ ಮಗಳಿಗಂತ ನಾನೊಂದು ಸಾಮಾನು ಮಾಡ್ಸಿಲ್ಲ, ಬಿಟ್ಟಿಲ್ಲ. ನಮ್ ಸುಂದ್ರಿ ಅಮ್ಮನ ಇನ್ಯಾರು ನೋಡ್ಕಂತಾರ ಹೇಳ್ರಿ? ನಾವಿರೋವರೆಗೂ ಅಷ್ಟ ಮಕ್ಳು, ಗಂಡ್ ಮಕ್ಳು. ಆಮ್ಯಾಗ ಯಾರು ನೋಡ್ಕೊಳಕಿಲ್ಲ, ಯಾವ ಸೊಸೆರು ನೋಡ್ಕೊಳಕಿಲ್ಲ. ಇದಂತೂ ಕಟ್ಟಿಟ್ಬುತ್ತಿ. ನನ್ನ ಹೆಣ್ಮಕ್ಳುಗ ನಾನ ಆಗ್ಬೇಕು. ಇರೋ ತನಕನಾರು ಆ ಹೆಣ್ಣ ಚೆನ್ನಾಗಿ ನೋಡ್ಕಂತೀನಿ. ಅಪ್ಪನ ಮನೆಯಾಗ ಇನ್ನ ಇದ್ ಮಾಡ್ಕೊಂಡ್ ಕೂತೈತಿ. ಫಸ್ಟ್ ಅದಕ್ಕ ಮದುವೆ ಮಾಡ್ತೀನಿ.
ಅಯ್ಯೋ ಅತ್ತೆಯವರ, ನೀವು ಯಾಕೆ ಕೊಡ್ತಿಲ್ಲ ಅನ್ನೋದು ನಮಗೆ ಗೊತ್ತೈತಿ ಕಣತೆ. ಮುಂದೆ ನಾವು ಯಾರು ರೊಕ್ಕ ಕೇಳ್ತೀವೇನೋ ಹಂಗ ಹಿಂಗ ಅಂತ ಕೊಡ್ತಿಲ್ಲ ತಾನ. ನಾವು 1 ರೂಪಾಯಿನೂ ಕೇಳಕ್ಕಿಲ್ಲ. ಸುಮ್ಕ ಆ ಬಾವಂಗುವ ಮತ್ತು ಅಕ್ತಿರ್ಗ ಮಾಡ್ರಿ ಅತ್ತಾಗ. ನಮಗೇನು ನಮ್ಮ ಅಪ್ಪ ನಮ್ಮಮ್ಮ ಇಟ್ಟಾರ, ಈಸ್ಕೊಂಬಂದು ಕೊಡ್ತೀನಿ ಬೇಕಾರ.
ಅಲ್ಲ ಕಣೆ ಒಂದು ಅಮ್ಮ, ನೀನು ಒಬ್ಳು ಸಂಸಾರಗಿತ್ತಿ ಈಗ. ನೀನೇನ್ ಮಂದಿ ಎಲ್ಲ ಹೇಳದ ಅರ್ಥ ಮಾಡ್ಕ. ನಿನ್ಗೂ ಮಕ್ಳ ಮರಿ ಮೂರ್ ಮೂರ್ ಆದ್ರ ಗೊತ್ತಾಗ್ತವ. ಇವಾಗಂತಿ ಅಪ್ಪನ ಮನೆಯಾಗ ಇಸ್ಕೊಂಬಂದ್ ಕೊಡ್ತಿ ಅಂತೇಳಿ, ಅಪ್ಪನ ಮನೆಯಾಗ ಎಷ್ಟಂತ ಇಸ್ಕೊಂಬಂದ್ ಕೊಡ್ತಿ? ಏಟ್ ಕಟ್ಟೆ ಇರುತ್ತಂತ ಅಷ್ಟು ತೀರಿಸ್ತಾರೆ ಹೇಳು. ಇವಾಗ ನಾನಾದ್ರೂ ಅಷ್ಟೇ, ನಮ್ ಸುಂದ್ರಿ ಅಮ್ಮಂಗೆ ಏಟು ಅಂತ ಮಾಡ್ಬೋದು. ಅವಳ ಅಂಡ್ ಮ್ಯಾಕ್ ಎತ್ತು ಅಷ್ಟು ಮಾಡ್ಬೋದು. ಆಮ್ಯಾಗೂ ನಮ್ ಕೈ ಭಾರ ಆಯ್ತಂದ್ರೆ ಬುಡ್ತಾ ಬಿಡ್ತೀವಿ ತಾನೇ ಕೆಳಕ. ಎಲ್ಲಾರು ಬುಟ್ಟ ಬಿಡ್ತಾರ. ನಮ್ಮಪ್ಪನ ಮನ್ಯಾಗ ಐತಿ, ನಿಮ್ಮಪ್ಪನ ಮನ್ಯಾಗ ಐತಿ ಅನ್ನಕ್ಕೆ ಇಲ್ಲಿ ಏನೂ ಇಲ್ಲ. ಈಗ ಅವ್ರು ಮಾಡ್ಕಂತಾರ, ಸಾಲ ಮಾಡಿ ಮಾಡ್ಕೊಳ್ಳಿ, ನಾನೇನ್ ಬೇಡ ಅಂತ ಹೇಳ್ತಿಲ್ಲ. ಇಲ್ಲ ನಾನು ದುಡ್ದ ಮಾಡ್ಕಂತೀನಿ, ನಾನು ಚಿಕ್ಕ ಅಂಗಡಿ ಇಟ್ಕೊಂಡ ಮೆಟ್ಲು ಹತ್ತಿ ಮ್ಯಾಕ್ ಬರ್ತೀನಿ ಅಂದ್ರೆ ಹಂಗಾರ ಬರ್ಲಿ, ಅವ್ರ ಇಷ್ಟ ಬಂದದ್ದು. ಏ ನೋಡ್ ಆಗ್ಲಿ ನಿಮ್ಮ ಮಾವ, ಅಯ್ಯೋ ಕೊಡು ಫಸ್ಟು ಎಮ್ಮೆ ತಕೊಂಬತ್ತೀನಿ ಅಂದ್ಬಿಟ್ಟು ಲೆಕ್ಲೆಸ್ ತಗೊಂಡೋಗಿ ಅಡಿ ಇಟ್ಟಾನ.
ಏ ಅಣ್ಣ, ಅಮ್ಮ ಹಿಂಗೆ ಮಾತಾಡ್ತಲ್ಲ, ಯಾವುದಕ್ಕೂ ತಲೆ ಕೆಡ್ಸ್ಕೊಬೇಡ. ನಾನು ಇವ್ನಿಗೆ ಎಲ್ಲಾರು ಸಾಲ ಇಸ್ಕೊಡ್ತೀನಿ, ಒಂದು 2 ಲಕ್ಷ ಏನೋ 3 ಲಕ್ಷ ಇಸ್ಕೊಡ್ತೀನಿ. ಸಿಂಪಲ್ ಆಗಿ ಒಂದು ಚಿಕ್ಕ ಅಂಗಡಿನ ಒಂದು 3 ಲಕ್ಷ ರೂಪಾಯಿ ಮಾಡ್ಕವ ಸುಮ್ಕಿರು, ಯಾಕೆ ಯೋಚನೆ ಮಾಡ್ತಿ?
ಸರಿ ಕಣ್ರಪ್ಪ, ನಿಮ್ಮಪ್ಪ ಇದು ಎಮ್ಮೆ ತತ್ತೀನಿ ಅಂತ ಹೋಗಾನ. ಆತ ಏನ್ ನಾಳೆಕ ಬಂದನ ಇಲ್ಲ ನಾಳಿದ್ದೆ ಬಂದನ? ಆತ ಎಮ್ಮೆ ತಕೊಂಬರೋದು ಏಟೋ ತಗೋತ ಗೊತ್ತಿಲ್ಲ. ಲೆಕ್ಲೆಸ್ ಕಳ್ಕೊಂಡು ಹೋದ. ನಾನೇನ್ ಈ ಸೀರೆಗ ಚೆನ್ನಾಗಿ ಕಾಣಿಸಕ್ಕಿಲ್ಲ ಅಂದ್ಬಿಟ್ಟು ಸೀರೆನ ಬಿಚ್ಚಿ ಹಳೆ ಸೀರೆ ಉಟ್ಕೊಂಡ್ ಬಂದೀನಿ. ಅದೇನ್ ಮಾಡ್ರಿ, ನಾ ಓಡ್ತೀನಿ.
ಅಯ್ಯೋ ಅಕ್ಕ, ನಾವೇನೋ ಇದು ದೊಡ್ಡ ರೂಮ್ ಬೇಡ ನಮ್ಗೆ, ನಾವು ಚಿಕ್ಕ ರೂಮ್ ತಗೊಂತೀವಿ. ನಿಮ್ಮ ರೂಮು ನೀವು ಇಬ್ಬರು ಇದ್ದೀರಲ್ಲ, ಸುಮ್ಕ ನೀವೇ ದೊಡ್ಡ ರೂಮ್ ತಗೊಂಬಿಟ್ರಕ್ಕ. ಬಟ್ಟೆ ಗಿಟ್ಟೆ ಎಲ್ಲನೂ ನಾನು ಹೊರಕ್ಕೆ ಇಟ್ಟಿನಿ ಕಣ ಆಗಲಿ. ಹ್ಞೂ ಸರಿ, ಒಂದು ಆಯ್ತು, ನಾವು ಅದ ರೂಮ್ ತಗೊಂತೀವಿ ರೀ. ಬರ್ರಿ ಓಮಂತ, ಸುಮ್ಮನೆ ಯಾಕೆ ಇಲ್ಲೇ ನಿಂತ್ಕೊಂಡು ತಲೆ ಕೆಟ್ಟಂಗಾಗುತ್ತಾ? ಈಗ ಅತ್ತನ ಬೇರೆ ಹಿಂಗಂದು ಹೋದ್ರು ಬಾ.
ಸರಿ ಕಣ್ಲ ಸಂಕ್ರ, ಯೋಚನೆ ಮಾಡಿ ಆಮ್ಯಾಗ ಮಾಡಿದ್ರೆ ಆಯ್ತು. ಅವನು ಬೇರೆ ಹಿಂಗಂತಾಳ, ಎಲ್ಲಾರು ಮಾಡ್ಲೇಬೇಕು, ಮಾಡ್ದಂಗೆ ಇರೋಕ್ಕಾಗಕ್ಕಿಲ್ಲ. ಮಾಡುಮ ಸರಿ, ನಾನು ಆಮ್ಯಾಗ ಮಕ್ಕಂಡಿದ್ದ ಆಮೇಲೆ ಬರ್ತೀನಿ ಇರು. ಬರ್ರಿ ನೀವಿಬ್ರು, ಇಲ್ಲಿ ನಿಂತ್ಕೊಂಡು ಏನು ಮಾಡ್ತೀರಿ ಬರ್ರಿ.
ಅಯ್ಯೋ ರೀ, ನೋಡಿದ್ರೆ ಪಾಪ ಅನ್ಸುತ್ತೆ, ನೀನೇ ಸಹಾಯ ಮಾಡಿ ನೀನು ಮಾಡ್ತೀಯ ಹೇಳು. ಹಾಂ, ಅಟ್ಟೋ ಇಟ್ಟೋ ಮಾಡ್ಬೇಕು ಕಣ. ಯಾರು ಅಲ್ಲಿ ಅಣ್ಣ ಅಲ್ಲ, ಹಾಂ, ಸ್ವಂತ ಅಣ್ಣಂಗಿಂತ ಹೆಚ್ಚಾಗಿ ಇಷ್ಟಪಡ್ತೀರಿ. ಸುಮ್ಕ ಮಾಡು, ಅತ್ತೆ ಮಾಡಲಿಲ್ಲ ಅಂದ್ರೆ ನೀನಾರು ಅಷ್ಟೋ ಇಷ್ಟೋ ಸಹಾಯ ಮಾಡು.
ಏ ಮಾಡಿದ್ರೆ ಆಯ್ತು ತಗೋ, ಒಂದು ಯಾಕೆ ತಲೆ ಕೆಡ್ಸ್ಕೊಂತಿ, ಮಾಡಿದ್ರೆ ಆಯ್ತು ಬಿಡು. ಸರಿ, ತಲೆ ನೋವು ಅಂತಿದ್ದಲ್ಲ ನೀನು, ಮಕ್ಕವೇ ಬಾ, ಏಟಂತ ಮಾಡ್ತಿ. ಹಾಂ, ಇವಾಗ ತಾನೇ ಹುಷಾರಾಗಿ ಎಷ್ಟು ಮಾಡಿದ್ರು ಅಷ್ಟೇ ಐತಿ ಬಾ.
ಅಯ್ಯೋ ರೀ, ಬಿಸಿಲಿಗೆ ಹಾಕಿದಿ ಬಟ್ಟೆಯ ಯಾಕೋ ಮಾಡಿ ಮುಚ್ಚೈತಿ, ಬಟ್ಟೆಗಳು ಎತ್ಕೊಂಬತ್ತೀನಿ, ಹೋಗಿ ಮಕ್ಕಂಡಿರು ಬಂದೆ. ಅದಕ್ಕೆ ಕಣಪ್ಪ ನಾನು ಹೇಳ್ತಿದ್ದು, ಆ ದುಡಿಯೋದನ್ನೆಲ್ಲ ಅಷ್ಟೋ ಇಷ್ಟೋ ಮಡಿಕೊ ಅಂತೇಳಿ. ಸುಮ್ಕ ನೀನು ಮಡಿಕದಂಗ ಅಷ್ಟು ಇಷ್ಟು ಎಲ್ಲನೂ ಅವ್ರಿಗೆ ಕೊಟ್ಕೊಂಡು ಕುತ್ಕೊಂಡ್ಬಿಟ್ಟೆ. ಇವತ್ತು ನೋಡು ಹೆಂಗೆ ಯೋಚನೆ ಇಟ್ಕೊಂಡು ಕೂತಿ.
ನಂಗೆ ಏನು ಗೊತ್ತಿತ್ತು ನೃತ್ಯ ಮಯೂರಿ, ನಮ್ಮವ್ವ ನಮ್ಮ ಅದೇ ಎತ್ತೋರು ಎತ್ತೋರಿಗೆ ಸಾಕ್ತೋರು ಸಾಕ್ತೋರಿಗೆ, ಹಾಂ ಎತ್ತಪ್ಪ ಅವ್ವ ಯಾವತ್ತೂ ಆಗಕ್ಕಿಲ್ಲ ನೋಡು. ಅದ ಸಂಕ್ರ ಕೇಳಿದ್ರೆ ಮಾಡ್ತಿದ್ದಿಲ್ಲ ಏನ, ಇವತ್ತು ನೋಡು ನನ್ಗೆ ಹೆಂಗೆ ಅಂದ್ಬಿಟ್ಲು ನಮ್ಮವ್ವ. ಅಯ್ಯೋಯ್ಯೋ, ಇದೇನಪ್ಪ ನನ್ನ ರೂಮ್ ಅನ್ಕೊಂಡು ಇಲ್ಲೂ ಬಂದ್ಬಿಟ್ಟಾದ್ರೆ ಸಂಕ್ರ ಅಂತವ್ರಲ್ಲ, ಏನು ಮಾತಾಡ್ತಾವ್ರ, ಇಲ್ಲ ನಿಂತ್ಕೊಂಡು ಕೇಳಿಸ್ಕೊಂಡು.
ಏರಿ ಹಂಗೆ ಯಾಕೆ ಅನ್ಕಂತಿ, ನಮ್ಗೆ ಅಪ್ಪ ಅವನೇ ಇಲ್ಲ, ನಾವು ಖುಷಿಯಾಗಿಲ್ಲ ಏನ? ನಾನು ಅದಕ್ಕೆ ಯಾವಾಗೆಲ್ಲ ಉಳಿಸ್ಕಪ್ಪ ಉಳಿಸ್ಕಪ್ಪ ಅಂತ ಅಷ್ಟು ಬಡ್ಕೊಂಡಿದ್ದು ನಿನ್ಗೆ. ನೀನು ಉಳಿಸ್ಕೊಂಡಂಗ ಮಾಡ್ದಂಗ ಎಲ್ಲ ತಗೊಂಡೋಗಿ ತಗೊಂಡೋಗಿ ಅವ್ವ ಅವ್ವ ಅಂತ ಸುರಿದ್ರಿ ನೋಡು, ಅವರು ಸಂಕ್ರಂಗ ಮಾಡ್ತಾರ. ಸಂಕ್ರ ಎಷ್ಟು ದುಡಿತಾನ, 1 ರೂಪಾಯಿ ಕೊಡಕ್ಕಿಲ್ಲ ಗೊತ್ತೇನ? ದಳ್ಳಾಳಿ ವ್ಯಾಪಾರ ಮಾಡ್ಕೊಂಬಂದ್ರ 1 ರೂಪಾಯಿ ಅವ್ರ ಕೈ ಕೊಡಕ್ಕಿಲ್ಲ. ನೀನೇ ಕೂಲಿ ಮಾಡ್ಕೊಂಬಂದು ದಿನ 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 500 ರೂಪಾಯಿ ರೊಕ್ಕ ಕೊಡ್ತೀನಿ, ನೀನೇ ತಿಂಗಳಿಗೆ 15,000 ಆಯ್ತಿತ್ತು. ಸುಮ್ಕ ಕೊಡೋದ್ಬಿಟ್ಟು ನೀನು ನಮ್ಮ ಕೈಯಾಗ ಒಂದು 5,000 ನಾಲ್ ಕೊಟ್ಟಿದ್ರ ಈಗ ನಮ್ಗೆ ಕಷ್ಟ ಕಾಯ್ತಿದ್ದಿಲ್ಲ ಏನ?
ಅಲ್ಲ ಇರು, ನಾನು ನನ್ನ ಸ್ವಂತ ಅಣ್ಣ ಇದ್ದಂಗ, ನಾನು ಅಣ್ಣ ಇದ್ದೀರ ಮಾಡ್ತಿದ್ದಿಲ್ವ ಅಂದ್ಬಿಟ್ಟು ನಾನು ಕಷ್ಟಪಟ್ಟು ಮಾಡುಮ ಅಂತ ಅನ್ಕೊಂಡ್ರೆ ಇವ್ರು ನೋಡೋ ಒಟ್ಟು ಒಬ್ರು ಕಿರು ಹೆಂಗೆ ಮಾತಾಡ್ತಾರ. ಹಾಂ, ಹಂಗೆ ಮಾಡ್ಬೇಕಾ ಬಿಡ್ಬೇಕಾ ಅಂತೇಳಿ ನಾನು ಯಾವತ್ತನ ಕೊಟ್ಟಿಲ್ಲ. ಹಾಂ, ಇವ್ರ ಕಣ್ಣೆದುರ್ಗ ಕೊಡ್ಬೇಕೇನ? ನಮ್ಮವ್ವನ ಅಂದಳ, ನೀನು ಅವ್ರ ಕಣ್ಣೆದುರು ಕೊಡ್ಬೇಕಪ್ಪ ಒಟ್ಟು ಉರ್ಕಂತಾರ ಅಂದ್ಬಿಟ್ಟು ಅಂದಿದ್ಕ ನಾನು ಇರು ನಮ್ಮ ಅವ್ವಂಗ ದುಡ್ಕೊಂಬಂದಾಗ ಬರೀ 100 ರೂಪಾಯಿ ಇಟ್ಕೊಂಡು ಬಾಕಿದೆಲ್ಲ ನಮ್ಮ ಅವ್ವನ ಕೈಯಾಗ ಕೊಡ್ತಾನೆ, ಇವತ್ತೆಲ್ಲ ನಾಳೆ ಕೊಡ್ತಾಳೆ ಅಂದ್ಬಿಟ್ಟು. ಇವ್ರು ನೋಡಿ ಹೆಂಗೆ ಮಾತಾಡ್ತಾರ. ಹಾಂ, ನಮ್ಮವ್ವ ಕೊಡೋಕಿಲ್ಲ ಅಂತ ಏನು ಅಂತಿದ್ದಿಲ್ಲ, ನಮ್ಮ ಅಪ್ಪನ ಕೇಳ್ದಂಗೆ ಯಾವ್ದನ್ನೂ ಕೊಡೋಕಿಲ್ಲ ಅವಳು, ನಮ್ಮ ಅಪ್ಪ ಇಲ್ಲಲ್ಲ ಅದಕ್ಕೆ ಹಂಗೆ ಅಂದು ಹೋಗಾಳ, ಕೊಟ್ಟ ಕೊಡ್ತಾಳೆ, ಕೊಡ್ದಂಗೆ ಇರ್ತಾಳೆ ಏನ? ಮಗನ ಥರ ಸಾಕನ್ಮ್ಯಾಗ ನಮ್ಮವ್ವ ಮಗ ಅಂತ ಇಷ್ಟಪಡ್ತಾಳೆ ಹೊರ್ತು ಯಾವತ್ತು ಭೇದ ಭಾವ ಮಾಡೋಕ್ಕಿಲ್ಲ. ಇವ್ರು ನೋಡ್ದೆ ಹೆಂಗೆ ಹೇಳ್ಕೊಡ್ತಾಳೆ ತಲೆಯಕ್ಕ.
ಆದ್ರೂ ನೀನು ಏನಾರು ಅನ್ಕರಿ, ನನಗಂತೂ ಒಸಿ ಬೇಜಾರಾಗ್ತಿಲ್ಲ. ಹಾಂ, ಮಾಡಬೇಕು ಇಷ್ಟಲ್ಲ, ಹಾಂ ಅಷ್ಟೋ ಇಷ್ಟೋ ಮಗ ಅಂತ ಇಷ್ಟಾರು ಮಾಡಬೇಕು. ಮಗ ಅಂತ ಬಾಯಲ್ಲಿ ಹೇಳ್ಕೊಬಿಟ್ರೆ ಆಗಕ್ಕಿಲ್ಲ. ಇವನಾದ್ರೂ ಬೇರೆಯವ್ರ ತವ ಇಸ್ಕೊಡ್ತೀನಿ ಅಂತ ದಳ್ಳಾಳಿ ವ್ಯಾಪಾರ ಮಾಡ್ತಾನ, ಒಂದು 5-6 ಲಕ್ಷ ದುಡ್ಡು ಇಟ್ಕೊಂಡಂಗಿಲ್ದಾರೇನೇನ? ಹಾಂ, ಇರೋ ನಮ್ಮ ಅಣ್ಣಂಗೆ ಮಾಡಬೇಕು ಅಂತ ಇಷ್ಟು ಬಂದಿಲ್ಲಲ್ಲ, ಇರೋ 2 ಲಕ್ಷ ದುಡ್ಡು ಕೊಡುಮ, ನಮ್ಮ ಅಣ್ಣ ಅಂಗಡಿ ಪಂಗಡಿ ಮಾಡ್ಕಂತಾನೆ ಅಂತೇಳಿ.
ಏ ಬಿಡು, ಆದದ್ದಾಯ್ತು, ನಂಗೆ ಮೊದಲೇ ತಲೆ ನೋಯ್ತೈತಿ. ನಮ್ಮ ಅಕ್ಕಂತೀನಿ ಏಟ್ ಮಾತಾಡಿದ್ರು ಅಷ್ಟೇ ಐತಿ ಬಿಡು, ಅತ್ತಾಗ ಬಿಟ್ಟಾಕು. ಹಾಂ, ನಮ್ಮ ಮನ್ಸಲ್ಲಿ ಈಗಲೇ ಬಂದ್ಬಿಟ್ಟೈತಿ ಕಣ ಸುಮ್ಕ, ನಾವ ಇದ್ದಷ್ಟು ದಿನ ಇದ್ದು ಸುಮ್ಕ ಬೇರೆ ಮನೆ ಮಾಡ್ಕೊಂಡು ಹೋಗ್ಬಿಡುಮ. ಹಾಂ, ನನ್ನ ಕೈಯಲ್ಲೂ ಇರೋಕೆ ಆಗೋಕಿಲ್ಲ ಕಣ. ನಾನು ದುಡ್ಕೊಂಬಂದು ಕೊಟ್ಟು ಅದೇನೋ ಮಂದಿಗೆಲ್ಲ ಇಟ್ಟಿಕ್ಬೇಕು ಅಂದ್ರೆ ಹೆಂಗಿರುತ್ತೆ ಹೇಳು. ಅವ್ನು ಮಾತ್ರ 1 ರೂಪಾಯಿ ಕೊಡೋಕ್ಕಿಲ್ಲ.
ಬರೀ 100 ರೂಪಾಯಿ 50 ರೂಪಾಯಿ ಕೊಡ್ತಾನೆ. ನನ್ನ ಕಣ್ಣೆದುರುಗ ಅಷ್ಟೆಷ್ಟು ಕೊಟ್ಕೊಂಡು ನಾವು ತಿಂಗಳು ದಿನ 500 ರೂಪಾಯಿ ತಂದು ಕೊಡ್ತೀವಿ. ಅದ್ರಾಗ ಬರೀ 100 ರೂಪಾಯಿ ಕೊಡ್ತಾಳೆ, ನಿನ್ನ ನೆಂಟ್ರಿಗೆ ಏನಾರು ತಗೊಡು ಅಂತ ಹೇಳಿ ನಮ್ಮವ್ವ. ನಮ್ಗೆ ಏನಕ್ಕಾಗುತ್ತಾ? ಸುಮ್ಕ ನಾವು ಬೇರೆ ಮನೆ ಮಾಡುವ ಸುಮ್ಕಿರು.
ಏ ಫಸ್ಟು ಹಂಗೆ ಮಾಡಪ್ಪ. ಹಾಂ, ಬೇರೆ ಮನೆ ಮಾಡಿದ್ರೆ ತಿಂಗಳಿಗೆ ಒಂದು 2000 ಬಾಡಿಗೆ ಹೋಗುತ್ತೆ ಅಷ್ಟೇ, ಭಾಳ ಏನಿಲ್ಲ. ಒಂದು 2000 ರೂಪಾಯಿ ಬಾಡಿಗೆ ಕತ್ಕೊಂಡು ಆರಾಮಾಗಿ ನೆಮ್ಮದಿಯಾಗಿರ್ಬೋದು. ಇವ್ರ ಚಿಂತೆ ನಮಗೆ ಬ್ಯಾಡ, ಸರಿಯಲ್ಲ? ಸುಮ್ಕ ಇವ್ರ ಚಿಂತೆಗಳು ಬಿಟ್ಬಿಟ್ಟು ನೆಮ್ಮದಿಯಾಗಿರೋದು ಕಲ್ತ್ಕೊಂಬತ್ತಕ.
ಅಲ್ಲ, ನಮ್ಮಮ್ಮ ಪಾಪ ಯಾವತ್ತು ಆ ಮಗ ಬೇರೆ ಈ ಮಗ ಬೇರೆ ಅಂತ ಸಾಕ್ಲಿಲ್ಲ. ಇವತ್ತು ನೋಡ್ರಿ, ನನ್ನ ಮಕ್ಳು ಥರ ಅಂತ ಸಾಕೊಂಡ್ರು ಎತ್ತ ಮಕ್ಳು ಎತ್ತೋರಿಗೆ, ಎತ್ತ ಮಕ್ಳಿಗೆ ಎತ್ತೋರಿಗೆ ಆಗೋದು. ಸಾಕು ಮಕ್ಳು ಯಾವುದೇ ಕಾರಣಕ್ಕೂ ಆಗಕ್ಕಿಲ್ಲ. ಈಟು ಉದ್ದ ಬೆಳೆದ ಮಗ ಸಾಕಂತಾರಲ್ಲ, ಯಾವುದೇ ಕಾರಣಕ್ಕೂ ಆಗಕ್ಕಿಲ್ಲ. ಎತ್ತ ಮಕ್ಳಾದ್ರೂ ಬೇರು ನಮ್ಮ ಅಪ್ಪನ ಮಾವ ಎತ್ತಿ ಸಾಕವ್ರ ಅಂತೇಳಿ ಕಷ್ಟಪಟ್ಟು ಮಾಡ್ತಾರೆ. ಇವತ್ತಾಗಲಿ ಬೇರೆ ಮನೆ ಮಾಡ್ತೀನಿ ಅಂತ ಹೇಳ್ತಾರೆ. ಏಟೈತಿ ಈಟೊಂದು ರಂಕರ ಒಳ್ಳೇದಲ್ಲ. ಬಾಡಿಗೆ ಮನೆ ಮಾಡಿದ್ರ ದಿನ ರೇಷನ್ ಅವು ಇವು ತಂದಾಕಂದು ಸಂಕಟ ಕೂತಾಕ ಕೂತಾಕ ಮತ್ತೆ ಬರ್ತಾರ. ಮಾಡಲಿ ಮಾಡಲಿ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಅತ್ತೆ ಹತ್ರ ಬೇಕಾದಷ್ಟು ರೊಕ್ಕ ಐತಿ. ನನ್ನ ಗಂಡ ಅಂಗಡಿ ಮಾಡ್ತೀನಿ ಅಂದ್ರೆ ಅವತ್ತೆಲ್ಲ ಕೊಡ್ತೀನಿ ಅಂದ್ಬಿಟ್ಲು. ಹಾಂ, ಇವತ್ತು ನೋಡಿದ್ರೆ ಕೊಡಕ್ಕಿಲ್ಲ ಅಂತಲ್ಲ. ಮತ್ತೆ ಇದೇ ಬುದ್ಧಿ ಐತಿ. ಅದಕ್ಕೆ ನಾವು ಒಪ್ಪಕ್ಕೂ ಇಲ್ಲ, ನಂಬಕ್ಕೂ ಇಲ್ಲ. ಯಮ್ಮನ ನಮ್ಮ ಮಾವ ಬಂದಾಗ ಒಂದು ಮಾತು ಕೇಳ್ತೀವಿ. ಕೊಟ್ಟಿಲ್ಲ ಬಿಟ್ಟಿಲ್ಲ ಅಂದ್ರೆ ನಮ್ಗೆ ಬೇರೆ ಅಡುಗೆ ಮಾಡ್ಕೊಂತೀವಿ, ಅವ್ರಿಗೆ ಬೇರೆ ಅಡುಗೆ ಮಾಡ್ಕೊಳ್ಳಿ. ನನ್ನ ಗಂಡ ದುಡ್ದು ನಾವು ಮಾಡ್ಕೊಂತೀವಿ, ಅವ್ರ ದುಡ್ದು ಅವ್ರು ಮಾಡ್ಕೊಳ್ಳಿ. ಈ ಟೀ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.